ಏನು ಕೆ ಪರಿಸ್ಥಿತಿ ಇದೆ ಅದೇ ರೀತಿಯಲ್ಲಿ ಕೋಲಾರ ಜಿಲ್ಲೆಯಲ್ಲೂ ಮೊದಲಿಂದನೇ ಇರ್ತಕ್ಕಂಥದ್ದು ನೀವು ಕೆ ಎಂ ಎಫ್ ಬಗ್ಗೆ ನಿಮ್ಗೆ ಗೊತ್ತು ಅದರ ಹಗರಣಗಳು ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ ವಾಸ್ಕುಲರ್ ಶಸ್ತ್ರಚಿಕಿತ್ಸೆ ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಹಾರ ಆರ್ ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಯು ಎಂ ಸಿ ಕ್ಯಾಂಪಸ್ ಟಮಕ ಕೋಲಾರ ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು ಬಗ್ಗೆ ಅಲ್ಲಿರ್ತಕ್ಕಂಥವ್ರೆ ಅವ್ರದೇ ಪಕ್ಷದ ಮುಖಂಡರುಗಳು ಅದನ್ನು ಎಳೆದಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಡಿ ಸಿ ಸಿ ಬ್ಯಾಂಕ್ ವಿಷಯದಲ್ಲಿ ಅನೇಕ ಸ್ಟೇಗಳನ್ನು ತಂದು ಅವ್ರದೇ ಪಕ್ಷದವ್ರು ಒಂದೇ ಪಕ್ಷದವ್ರು ಅವರೆಲ್ಲ ಇವರು ಅವ್ರೇನು ಒಳ್ಳೆಯರಲ್ಲ ಎಲ್ಲರೂ ಕಳ್ರೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರದೇ ಸರ್ಕಾರ ಇದೆಯಲ್ಲ ಆ ತನಿಖೆ ಮಾಡೋದಕ್ಕೆ ಸಿ ಓಡಿ ಕೊಡಬೇಕು ಸಿ ಸಿ ಬಿ ಕೊಡಬೇಕು ಲೋಕಾಯುಕ್ತ ಕೊಡಬೇಕು ಎಲ್ಲದನ್ನೂ ನಾವೇನು ಹಿಂದೆಯಿಂದನೂ ನಾವು ಅವ್ರ ಮೇಲೆ ಆಪಾದನೆ ಮಾಡ್ಕೊಂಬಂದಿದ್ದೀರಿ ನಮ್ಮ ಸರ್ಕಾರ ಬಂದ ಮೇಲೆ ನಾವೇನು ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ತೀರಿ ಇವತ್ತು ಸಿದ್ದರಾಮಯ್ಯನವರು ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಾವೆಲ್ಲ ಎಳೆಯೋದ ಕಾಲು ಅವ್ರ ಕಾಲ ಅವರೇ ಹೇಳ್ಕೊಳ್ತಾ ಇರೋಂಥ ಸಂದರ್ಭದಲ್ಲಿ ನಾವು ಇವರು ಯಾವ ರೀತಿ ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನೋದು ಸಾಮಾನ್ಯ ಜನನು ಅದನ್ನ ನೋಡ್ತಾ ಇದ್ದಾರೆ ಅದೇ ರೀತಿಯಲ್ಲಿ ಇದಕ್ಕೆ ಅವ್ರ ಹೈಕಮಾಂಡು ಏನು ಆಕ್ಷನ್ ತಗೊತಾರೆ ಯಾರ್ಯಾರು ಸಸ್ಪೆಂಡ್ ಮಾಡ್ತಾರೆ ಯಾರ್ಯಾರು ವಾಪಸ್ ತಗೊಂತಾರೆ ಮೇಲೆ ಕೇಸ್ ಬುಕ್ ಮಾಡ್ತಾರೆ ಅನ್ನೋ ಲೆಕ್ಕಾಚಾರ ಯಾಕಂದ್ರೆ ಇವತ್ತೆಲ್ಲ ಸ್ಟೇಷನ್ ಇನ್ನೊಂದು ಮತ್ತೊಂದು ಎಲ್ಲ ಅವ್ರ ಕೈಗೊಂಬೆಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಇವತ್ತೇನು ಹೋರಾಟ ನಾವು ನಿರಂತರವಾಗಿ ಮಾಡ್ತಾನೆ ಇದ್ರೆ ನಮಗೂ ಅವ್ರಿಗೂ ಚಟಪಟಿಗಳು ಬಂದಿರ್ತಕ್ಕಂಥವದೆ ಎಸ್ ಒಂದು ಕಡೆ ಆದರೆ ಒಂದು ಕಡೆ ಆದರೆ ಈ ಕಡೆ ಡಿ ಸಿ ಸಿ ಒಂದು ಕಡೆ ಆದರೆ ಇದು ನೋಡಿದಂಥ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಇವತ್ತು ನೀವು ಮಾಧ್ಯಮಗಳಲ್ಲೂ ಆಗ್ತಾ ಇದ್ರಿ ಇದು ಆಗದಂಥ ಸಂದರ್ಭದಲ್ಲಿ ಕೂಡಲೇ ಇದರ ಏನು ತಪ್ಪುಗಳು ಮಾಡಿರ್ತಾರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಬೇಕು